ಹೀರೆಕಾಯಿ.
Hi viewers, welcome to my YouTube channel. ಹಾಗೆ ಇವತ್ತು ತುಂಬ ದಿನನೇ ಆಗೋಯ್ತು ಬೆಳಗ್ಗೆ ಟೈಮಲ್ಲಿ ವೀಡಿಯೋ ಮಾಡಿ ಹಾಕ್ತಾನೆ. ಅದೇನೆಂದರೆ ಮರೆತು ಹೋಗ್ಬಿಡುತ್ತೆ ನನಗೆ ವೀಡಿಯೋ ಮಾಡೋದು. ನಾನು ಯೂಟ್ಯೂಬ್ ವೀಡಿಯೋ ಮಾಡಾಕ್ತಿದ್ದೀನಿ ಅನ್ನೋದೇ ನೆನಪಿರಲ್ಲ, ಅಷ್ಟು ಬ್ಯುಸಿಯಾಗಿಟ್ಟಿರ್ತೀನಿ. ಯಾಕೆಂದರೆ ಬೆಳಗ್ಗೆ ಐದು ಗಂಟೆ ಇಲ್ಲಾಂದರೆ ಐದೂವರೆಗೆ ಎದ್ದೇಳ್ತೀನಿ, ಚಳಿ ಆಗ್ತಿಲ್ಲ. ಎದ್ಬಿಟ್ಟು ನಾನು ಒನ್ ಅವರ್ ಯೋಗ ಮಾಡ್ತೀನಿ. ನನಗೆ ಅಂತಂದು ಟೈಮ್ ಕೊಡ್ತೀನಿ, ಕೊಟ್ಟಿಲ್ಲ ಅಂದರೆ ಆಗಲ್ಲ, ಸಖತ್ತು ಬೆನ್ನು ಬರುತ್ತೆ. ನಾನು ನನಗೆ ಅಂತ ಒನ್ ಅವರ್ ಯೋಗಕ್ಕೆ ಟೈಮ್ ಕೊಟ್ಟರೆ ನಾನು ದಿನ ಪೂರ್ತಿ ಕೆಲಸ ಮಾಡ್ಬೋದು ಆರಾಮಾಗಿ. ಇಲ್ಲ ಅಂದರೆ ನಾನು ಜಾಸ್ತಿ ಯಾವಾಗಾವಾಗ ರೆಸ್ಟ್ ಮಾಡ್ತಾನೆ ಇರಬೇಕಾಗುತ್ತೆ. ನಾವು ಬೆಳಗ್ಗೆ ಐದೂವರೆಗೆ ಐದು ಗಂಟೆಗೆ ಎದ್ರೂ ಒಂದು ಕಾಲು ಗಂಟೆ ಫುಲ್ಲು ಬ್ರಷ್ಷು ಅದು ಇದು ಅಂತ ಎಕ್ಸ್ಟ್ರಾ ಟೈಮ್ ಒಂದು ಕಾಲು ಗಂಟೆ ಹೋಗೇ ಬಿಡುತ್ತೆ. ಅದರಲ್ಲಿ ಮತ್ತೆ ಯೋಗ ಮಾಡೋಕೆ ಕೂತ್ಕೊಂಡ್ರೆ ಒಂದು ಮುಕ್ಕಾಲು ಗಂಟೆನಾದರೂ ಮಾಡಲೇಬೇಕಾಗುತ್ತೆ. ಜಾಸ್ತಿ ಅಂದರೆ ಒಂದು ಅರ್ಧ ಗಂಟೆ ಆದರೂ ಬೇಕೇ ಬೇಕಾಗುತ್ತೆ. ಇವಾಗ ನಾನು ಬಂದುಬಿಟ್ಟು ಬಾಗಿಲು ನೀರು ಹಾಕೋಷ್ಟೊತ್ತಿಗೆ ಆರೂವರೆ ಆಗಿದೆ, ಆರು ಮುಕ್ಕಾಲಾಗಿದೆ, ಆರೂವರೆಯಿಂದ ಆರು ಮುಕ್ಕಾಲು. ಹೊರಗಡೆ ಕೆಲಸ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಬೇಕೇ ಬೇಕು. ಇವಾಗ ಬೆಳಗ್ಗೆ ತಿಂಡಿ ಮಾಡೋಕ್ಕೆ ಸಾಸಿವೆ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಹೋಳು ಹಸಿ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ, ಒಂದೂವರೆ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದ್ರ ಜೊತೆಲಿ ಸ್ವಲ್ಪ ಕರಿಬೇವು ಸೊಪ್ಪು, ಹಸಿ ಕರಿಬೇವು ಸೊಪ್ಪು ಹಾಕ್ಕೊಂಡು ಇವಾಗ ಇದಿಷ್ಟನ್ನು ಜಾರಿಗೆ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊತೀನಿ. ತುಂಬ ನೈಸಾಗೂ ಅಲ್ಲ, ತುಂಬ ತರಿ ತರಿ ಆಗೋಲ್ಲ, ಮೀಡಿಯಮಾಗಿ ಗ್ರೈಂಡ್ ಮಾಡ್ಕೊಬೇಕು. ಇವಾಗ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಬಾಣಲಿ ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಕಾಯಿ ರುಬ್ಬಿರೋದ್ರಿಂದ ಎಣ್ಣೆ ಜಾಸ್ತಿ ತೊಗೊಳುತ್ತೆ ಇದು, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ ಮೇಲೆ ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಗೋಡಂಬಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಏನು ಹಾಕಬೇಕು ಅಂತ ಏನಿಲ್ಲ, ಒಣಮೆಣ್ಸಿನ್ಕಾಯಿ ಅಷ್ಟೇ ಗಾರ್ನಿಷಿಗೆ, ಹಾಗೆ ಟೇಸ್ಟ್ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಇಂಗುನ ಹಾಕ್ಕೊತಾ ಇದ್ದೀನಿ. ಇಂಗು ಆಪ್ಷನಲ್ಲಿ ಇದ್ದರೆ ಹಾಕೊಬೋದಿಲ್ಲ ಅಂದರೆ ಹಾಗೆ ಇರುತ್ತೆ. ನಾನಿದು ಫಸ್ಟ್ ಟೈಮು ಟ್ರೈ ಮಾಡ್ತಾ ಇರೋದು, ಹೆಂಗೆ ಬರುತ್ತೆ ನೋಡೋಣ ಅಂತಂದು ಹೇಳ್ಬಿಟ್ಟು ಮಾಡಿದೆ. ಆದರೆ ನಾನು ಹಸಿ ಸಾಸಿವೆ ಹಾಕಿದ್ದೀನಲ್ವ, ನೀವು ಹುರ್ದ್ಬಿಟ್ಟು ಸಾಸಿವೆ ಹಾಕ್ಕೊಬೇಕಾಗುತ್ತೆ ಮಾಡ್ಕೊಳ್ಳೋರು. ಇಲ್ಲ ಅಂದರೆ ಸ್ವಲ್ಪ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಬೇಕಾಗುತ್ತೆ. ನಾನು ಈರುಳ್ಳಿ ಒಗ್ಗರಣೆಗೆ ಹಾಕಿಲ್ಲಲ್ಲ, ಅದಕ್ಕೆ ಜೊತೆಲಿ ನಾನು ಚೂರು ಹುಣಸೆ ಹುಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಎಣ್ಣೆ ಎಲ್ಲ ನೀಟಾಗಿ ಚೆನ್ನಾಗಿ ಬಿಡ್ಕೊಳ್ಳುತ್ತೆ, ಆವಾಗ ಆಗಿದೆ ಅಂತಂದಿದ್ದು.
ಸ್ವಲ್ಪ ಪರವಾಗಿಲ್ಲ, ಹೊಗಳಂಗಿಲ್ಲ ಜರಿಯಂಗಿಲ್ಲ, ಆ ಥರ ಆಗಿತ್ತು, ಚೆನ್ನಾಗಾಗಿತ್ತು, ಪರವಾಗಿಲ್ಲ. ಅಂದರೆ ಬಿಸಿ ಬಿಸಿದೇ ತಿನ್ನಬೇಕು, ತಣ್ಣಗಾದ್ಮೇಲೆ ಸ್ವಲ್ಪ ಕಹಿ ಕಹಿ ಅನಿಸುತ್ತೆ. ಚೆನ್ನಾಗಿತ್ತು, ಮಾಡ್ಕೊಬೋದು. ಟ್ರೈ ಮಾಡೋರು ಮಾಡಿ, ಬೈಕೊಂಬೇಡಿ. ಸಾಸಿವೆ ಹುರಿಬೇಕಾಗುತ್ತೆ, ಎಲ್ಲ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಬೇಕಾಗುತ್ತೆ, ಚೆನ್ನಾಗಿ ಬರುತ್ತೆ. ನಾ ಇದನ್ನು ಇದೇ ಥರ ಚಿತ್ರಾನ್ನ ಅಂದರೆ ಶುಂಠಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಬಿಟ್ಟು ಮಾಡಿದ್ವಿ, ಅದು ಸಹ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಡಿಫ್ರೆಂಟಾಗಿತ್ತು. ಎಲ್ಲ ಚಿತ್ರಾನ್ನನೂ ಆ ಚಿತ್ರಾನ್ನ ಥರ ಇತ್ತು, ಈ ಚಿತ್ರಾನ್ನ ಥರ ಹೋಲ್ಸೋಕ್ಕಾಗಲ್ಲ. ಇದೇ ಬೇರೆ ಚಿತ್ರಾನ್ನ, ಅದೇ ಬೇರೆ ಚಿತ್ರಾನ್ನ, ಆ ಥರ ಆಗಿದೆಯಲ್ಲ ಅಂತಂದು ಅದಕ್ಕೆ ಹೋಲ್ಸ್ಕೊಂಡು ತಿಂದರೆ ಮತ್ತು ಚೆನ್ನಾಗಿರಲ್ಲ. ನಾವು ಈಗ ಸಪ್ರೇಟಾಗಿ ಸಾಸಿವೆ ಚಿತ್ರಾನ್ನ ಅಂತ ಹೇಳ್ಕೊಂಡೆ ತಿಂದರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ತಿಂಡಿ ಆಯಿತು, ಸ್ವಲ್ಪ ಕೆಲಸ ಕಸ ಗುಡಿಸೋದು, ಮನೆಯೆಲ್ಲ ಗುಡಿಸಿ ಕಸ ಎಲ್ಲ ನೆಲ ಒರೆಸೋದು, ಪಾತ್ರೆ ತೊಳೆಯೋದು ಎಲ್ಲ ಮಾಡೋ ಅಷ್ಟೊತ್ತಿಗೆ ಸುಮಾರು ಟೈಮಾಗಿ ಹೋಯ್ತು ಇವತ್ತು. ಟೈಮಂತೂ ಎಷ್ಟು ಬೇಗ ಹೋಗುತ್ತಪ್ಪ ಅಂತ ಅನಿಸ್ಬಿಡ್ತೈತೆ. ಅಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿ ಮಾಡ್ತಾಯಿದ್ದೆ. ನೋಡಿ ಎಷ್ಟೊಂದು ಹೂವು ಸಿಕ್ಕಿದೆ ಗಿಡದಲ್ಲಿ, ಎಷ್ಟು ಸುಮಾರು ಒಂದು ಹೂವು ಸಿಕ್ಕುತ್ತೆ ನಮಗೆ. ಹೂವೇ ಬೇಕಾಗಲ್ಲ, ತೊಗೊಂಬರೋದಿಲ್ಲ. ಅವಾಗೆಲ್ಲ ತರ್ತಾಯಿದ್ವಿ ಗಿಡ ಚಿಕ್ಕದಿದ್ದಾಗ. ಇವಾಗ ದೊಡ್ಡದಾಗಿ ಹೂವು ಚೆನ್ನಾಗಿ ಬಿಡ್ತಾಯಿದೆ, ಅಷ್ಟು ಹೂವು ಸಾಕಾಗುತ್ತೆ ನಮಗೆ. ಹಬ್ಬಗಳಲ್ಲಿ ಮಾತ್ರ ಹೂವು ತೊಗೊಂಬರ್ತೀವಿ ಪೂಜೆ, ಸೇವಂತಿಗೆ ಹೂವು ಅಂತಂದು ಹೇಳ್ಬಿಟ್ಟು. ಇವಾಗ ಕ ಮಧ್ಯಾಹ್ನ ಆಯಿತು, ಟೈಮ್ ಆಗಿಬಿಡ್ತಾರೆ. ನಮ್ಮ ಮಾವನ ಒಂಚೂರು ಗಂಜಿ ಮಾಡಿಕೊಟ್ಬಿಡೋಣ ಬೇಗ ಅಂತೇಳ್ಬಿಟ್ಟು ಬೆಳಗ್ಗೆ ಒಂದು ಟೈಮ್ ಮಾಡಿಕೊಟ್ಟಿದ್ದೆ, ಇದು ಸೆಕೆಂಡ್ನೇ ಟೈಮು. ಅದಕ್ಕೆ ಒಂಚೂರು ಬಾದಾಮಿ ಹಾಕ್ಬಿಡೋಣ, ಅವರು ಸ್ವಲ್ಪ ಬರೀ ಗಂಜಿಯಲ್ಲಿ ಏನು ಗಂಜಿಯಲ್ಲಿ ಶಕ್ತಿ ಇರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಾದಾಮಿ ಜೊತೆಗೆ ಒಂದು ಮೂರು ಏಲಕ್ಕಿ ಹಾಕ್ಕೊಂಡು ಜೊತೆಯಲ್ಲೇ ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಈ ಬಾದಾಮಿ ಪೌಡ್ರ್ ಥರನೇ ಆಗುತ್ತೆ. ಬಾದಾಮಿ ಪೌಡ್ರ್ ಥರ ಮಾಡ್ಕೊಬೇಕಂದ್ರೆ ಈಗ ಹಾಲು ಪೌಡ್ರ್ ಸಿಗುತ್ತಲ್ಲ, ಹಾಲು ಪೌಡ್ರು ಮತ್ತು ಬಾದಾಮಿ, ಸಕ್ಕರೆ, ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅದು ಬಾದಾಮಿ ಪೌಡ್ರು ರೆಡಿ ಆಗುತ್ತೆ. ನಾನಿಲ್ಲಿ ಹಾಲು ಪುಡಿ ಇಲ್ಲ, ಇದ್ದಿದ್ರೆ ನಾನು ಹಾಕ್ಕೊತಾ ಇದ್ದೆ. ಈಗ ಹಾಲಿಗೆ ಹಾಕೋದಲ್ವ ಸಾಕಾಗುತ್ತೆ, ಹಾಲಿಗೆ ಗಂಜಿಗೆ ಬೇಕು ಅಂತೇಳ್ಬಿಟ್ಟು ಮಾಡ್ತಾ ಇರೋದು ಇದು. ನೋಡಿ ಇವಾಗ ಎಷ್ಟು ನ ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ರುಬ್ಕೊಂಡು ಸ್ವಲ್ಪ ತಾರು ಬಿಡಬೇಕು, ಆರಾಕ್ಬಿಟ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಗಂಜಿಗೆ ಮಾಡ್ತಾಯಿದ್ದೀನಿ, ಒಂದೊಂದು ಸ್ಪೂನ್ ಅಷ್ಟು ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಬೇಕಾಗುತ್ತೆ. ನಾನು ಗಂಜಿಗೆ ಹಾಲು ಮತ್ತು ಸ್ವಲ್ಪ ಉಪ್ಪು ಸಕ್ಕರೆ ಹಾಕ್ಬಿಟ್ಟು ಗಂಜಿ ಮಾಡ್ತಾಯಿದ್ದೀನಿ. ಮಾಡಿಕೊಟ್ಟಾಯಿತು. ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಬೇಕು, ಅಷ್ಟರಲ್ಲಿ ಶೆಲ್ಪೆಲ್ಲ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ.
ಒಂದು ಗಂಟೆ ಆಗಿದೆ, ಇನ್ನೂ ಕೆಲಸ ಆಗಿದೆ ಇವತ್ತು. ಎಷ್ಟೊಂದು ಸ್ವಲ್ಪ ಕೆಲಸ ಬಾಕಿ ಇದೆ. ಮಗನಿಗೆ ಹುಷಾರಿಲ್ಲ, ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ಅವನಿಗೆ ಸ್ವಲ್ಪ ಮ್ಯಾಗಿ ಮಾಡಿಕೊಟ್ಟೆ. ಮ್ಯಾಗಿ ಮಾಡಿಕೊಟ್ಟು ನಾನು ಇವಾಗೆಲ್ಲ ಕೆಲಸ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬಂದು ಇವಾಗ ಅಡುಗೆ ಮಾಡ್ತೇನೆ. ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಆಗಿದೆ. ಎಷ್ಟು ಬೇಗ ಬೇಗ ಪಟಾ ಪಟ ಮಾಡ್ಬಿಡ್ತೀನಿ, ತುಂಬ ಟೈಮ್ ಏನು ತೊಗೊಳಲ್ಲ. ಒಂದು ಗಂಟೆ ಇದ್ದರೆ ಸಾಕಾಗುತ್ತೆ. ಸಾಂಬಾರು, ಅನ್ನ ಸಾಂಬಾರು ಎಲ್ಲ ರೆಡಿ ಮಾಡಿಬಿಡ್ತೀನಿ, ಬೇಗನೆ ಮಾಡಿಬಿಡ್ತೀನಿ. ಈ ಸಾಂಬಾರಲ್ಲಾದರೆ ಬೇಗ ಆಗುತ್ತೆ, ಸ್ವಲ್ಪ ಬೇರೆ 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 ಸಾಂಬಾರಲ್ಲಾದ್ರೆ ಸ್ವಲ್ಪ ಟೈಮ್ ಸಾಕಾಗಲ್ಲ. ಇವಾಗ ಬೇಗ ಬೇಗ ಪಟಾ ಪಟನಿಗೆ ಯಾವುದು ಸಿಹಿ ಸಾಂಬಾರು, ನಮ್ಮ ಅತ್ತೆ ಸ್ವಲ್ಪ ಪೆಟ್ಲೆಕಾಯಿ ಇತ್ತು, ಸಿಹಿ ಸಾಂಬಾರು ಮಾಡೋಣ, ಸಿಹಿ ಸಾಂಬಾರು ಅಂತ ಹೇಳ್ತೀವಿ, ಸಿಹಿ ಸಾಂಬಾರು ಸಿಹಿ ಪಾತತ ಅಂತ, ಅದು ಸಾಂಬಾರು ಮಾಡೋಣ ಅಂತ ಪೆಟ್ಲೆಕಾಯಿ ಮೂರು ಅದು ಮಾಡ್ಕೊಡೋಣ. ಈಗ ಸ್ವಲ್ಪ ಅಡುಗೆ ಮಾಡೋಕ್ಕಿಂತ ಮುಂಚೆ ಅಡುಗೆ ಮನೆಲ್ಲ ಒಂಚೂರು ಬೆಳಗ್ಗೆ ಎಲ್ಲ ಒರೆಸ್ಕೊಂಡ್ಬಿಟ್ಟಿದ್ದೆ, ಆದರೆ ಸ್ವಲ್ಪ ಸ್ವಲ್ಪ ಎಲ್ಲ ಅಂಟ್ಬಿಟ್ಟಿದ್ದೆ. ಅಷ್ಟೆಲ್ಲ ಒಂಚೂರು ಲೈಟಾಗಿ ಇದೆಲ್ಲ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ.
ಎಷ್ಟೇ ಕ್ಲೀನ್ ಮಾಡಿ ಬೆಳಗ್ಗಿಂದ ಸುಮ್ಮ ಶೆಲ್ಫ್ ಒರೆಸ್ತಾನೆ ಇರಬೇಕು, ಒರೆಸ್ತಾನೆ ಇರಬೇಕು. ಹಾಲು ಚೆಲ್ಲೋದು, ಇದು ಚೆಲ್ಲೋದು, ಏನಾದ್ರು ಸ್ವಲ್ಪ ಚೆಲ್ತಾನೆ ಇರ್ತೈತೆ. ಏನಾಯ್ತು ಚಿನ್ನ? ಅಲ್ಲಿ ಹುಷಾರಿಲ್ಲ, ಸ್ಕೂಲಿಗೆ ಹೋಗಿಲ್ಲ ಅನ್ನತ್ತು. ನಾಳೆ ಟೆಸ್ಟ್ ಇದೆ, ಏನು ಮಾಡ್ತಾನೋ ಗೊತ್ತಿಲ್ಲ. ಚೆನ್ನಾಗಾದ್ರೆ ನಾಳೆ ಕಳಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ತುಂಬ ಜ್ವರ ಬಂದ್ಬಿಟ್ಟಿದೆ ಅವನಿಗೆ. ಏನು ಗೊತ್ತಾ, ಅಡುಗೆ ಮನೆ ಸ್ವಲ್ಪ ಶೆಲ್ಫೆಲ್ಲ ನೀಟಾಗಿ ಕ್ಲೀನ್ ಇದ್ದರೆ ಕೆಲಸ ಮಾಡೋಕ್ಕೆ ಸಮಾಧಾನ. ಇಲ್ಲಾಂದ್ರೆ ಏನಾಗುತ್ತೆ, ಅಯ್ಯೋ ಅಲ್ಲಂಡಿದ್ದೆಲ್ಲ ಇಲ್ಲಂಡಿದ್ದೆಲ್ಲ ಬೇಗ ಅದು ಕ್ಲೀನ್ ಮಾಡಬೇಕಲ್ಲ, ಇದು ಕ್ಲೀನ್ ಮಾಡ್ಬೇಕು, ಮನಸ್ಸು ಆ ಕಡೆನೇ ಇರ್ತೈತಿ. ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಬೇಗ ಬೇಗ ಆರಾಮಾಗಿ ಕೆಲಸ ಮಾಡ್ಬೋದು, ಅಡುಗೆ ಎಲ್ಲ ಮಾಡ್ಬೋದು. ನಾನು ಫಸ್ಟ್ ಸಾಂಬಾರಿಗೆ ಅಕ್ಕಿ ನೆನೆಸ್ಬೇಕಿತ್ತು. ಅಕ್ಕಿ ನೆನೆಸಿಟ್ರೆ ಚೆನ್ನಾಗೆ. ನಾನು ಅಕ್ಕಿ ನೆನೆಸೋದು ಮರ್ತೋಗ್ಬಿಟ್ಟಿದೆ. ಹಂಗಾಗಿ ನಾನು ಸ್ವಲ್ಪ ಅಕ್ಕಿ ಇಟ್ಟಿದ್ದೆಲ್ಲ ಅದನ್ನು ಸ್ವಲ್ಪ ನೆನೆ ಇಟ್ಬಿಡ್ತೀನಿ. ಆಮೇಲೆ ಮಸಾಲೆ ಎಲ್ಲ ರುಬ್ಕೊಂಡಾಗ ಹಾಕಿದ್ರಾಗುತ್ತೆ. ಸ್ವಲ್ಪ ನೆನೆಸಿಟ್ಬಿಟ್ಟು ಇದನ್ನೆಲ್ಲ ಹೆಚ್ಕೊಳ್ಳೋಷ್ಟಕ್ಕೆ ಅಕ್ಕಿ ಸ್ವಲ್ಪ ಚೆನ್ನಾಗಿ ನೆನೆಯುತ್ತೆ, ಗಟ್ಟಿ ಬರುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ನೆನೆಸಿಟ್ಬಿಡ್ತೀನಿ. ಬೆಳಗ್ಗೆಯಿಂದ ಬರೀ ಇದೇ ಆಗಿದೆ ನಮ್ದು ಅಡುಗೆ ಮನೆ ಶೆಲ್ಫ್ ಕ್ಲೀನ್ ಮಾಡ್ಕೊಳ್ಳೋದು, ಅದು ಉಕ್ಕದು. ಬೆಳಗ್ಗೆನಿಂದ ಸರಿ ಟೀ ಇದಾಗಿದೆ ನೋಡಿ, ಇವಾಗಲೂ ಇಷ್ಟಾಗಿದೆ. ನಾನು ಅದಕ್ಕೆ ಒಂದೊಂದ್ಸರಿ ಏನು ಮಾಡ್ಬಿಡ್ತೀನಿ, ಅಡುಗೆ ಎಲ್ಲ ಆಗೋ ತನಕ ಸ್ಟೌವೇ ಕ್ಲೀನ್ ಮಾಡೋಕೆ ಹೋಗಲ್ಲ ನಾನು. ನೋಡಿ ಮಾಡಿದರೆ ಹಿಂಗೆ ಆಗ್ಬಿಡ್ತೈತಿ. ಇದಕ್ಕೆ ಬೇಜಾರಾಗಿ ಮಾಡೋದಿಲ್ಲ ನಾನು ಕ್ಲೀನ. ಇಷ್ಟು ತೊಗೊಂಬರೋಷ್ಟು ಎಲ್ಲ ಉಕ್ಕೋಗ್ಬಿಟ್ಟಿದೆ. ಡಬಲ್ ಕೆಲಸ ಆಗುತ್ತೆ ಒಂದು ಎರಡೆರಡು ಸರಿ. ನನಗೆ ಸಖತ್ ಬೇಜಾರಾಗೋಗ್ಬಿಡ್ತೈತಿ ನೋಡಿ ಈ ಥರ. ನೀಟಾಗಿ ಮಾಡ್ಕೊಂಡು ಮಾಡಕ್ಕೆ ಹೋಗ್ತೀನಿ ಅಂದರೆ ಹಿಂಗೆ ಆಗೋದು ನೋಡಿ. ಹೆಂಗಾಯ್ತು. ನಾನು ಮುದ್ದೆ ಮಾಡ್ಕೊತೀನಲ್ಲ, ಅದಕ್ಕೆ ಇಷ್ಟೇ ಸಾಕಾಗುತ್ತೆ, ಸ್ವಲ್ಪ ಅನ್ನ ಸಾಕು, ಇದೇ ಉಳಿಯುತ್ತೆ ನಮಗೆ. ಇವಾಗ ಒಂದು ಕಡೆ ಅನ್ನಕ್ಕೆ ಇಡ್ತೀನಿ, ಒಂದು ಕಡೆಗೆ ಮುದ್ದೆಗೆ ಇಟ್ಬಿಡ್ತೀನಿ. ಇವಾಗ ಇಲ್ಲಿ ನೋಡಿ, ಇದು ಒಂದು ಲೀಟ್ರ್ ಹಾಲನ್ನ ಕಾಯಿಸಿಟ್ಟಿದ್ದೀನಿ. ಕೆನೆ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೆನೆ ತೆಗ್ದ್ಬಿಟ್ಟು ಬೆಣ್ಣೆ ಮಾಡೋಕ್ಕೆ ಅಂತಂದು ಇವಾಗ ಚೆನ್ನಾಗಿ ಕಾಯಿಸಿದ್ದೀನಿ. ಸಂಜೆ ಕಾಯಿಸೋಣ ಅಂದ್ರೆ ನೆನಪಾಗಲ್ಲ, ಕೆಲಸ ಹುಡುಗರದ್ದು ಮಕ್ಕಳೆಲ್ಲ ಬರ್ತಾರೆ ಸ್ಕೂಲಿಂದ ಅನ್ಕೊಂಡು ನೆನಪಾಗಲ್ಲ. ಅದಕ್ಕೆ ಇವಾಗ ಕಾಯಿಸಿ ತಣ್ಣಗೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾಳೆ ಬೆಳಗ್ಗೆ ಎದ್ಬಿಟ್ಟು ಕೆನೆ ತೆಗ್ದ್ಬಿಟ್ಟು ಆಮೇಲೆ ಇದನ್ನ ಯೂಸ್ ಮಾಡ್ಕೊಂಡ್ರೆ ಆಗುತ್ತೆ. ಅವಾಗ ಯೂಸ್ ಮಾಡ್ಕೊತೀನಿ ಇದನ್ನ. ಸೊ ಎಲ್ಲ ತೆಗಿಬೇಕು, ಯಾಕೆ ತೆಗಿಬೇಕು ಏನು ಇದೇನಾಗುತ್ತೋ ಗೊತ್ತಿಲ್ಲ. ಈ ಥರ ಇದ್ದರೆ ನಮ್ಮ ಅವ್ವ ತೆಗಿತಾರೆ, ನಾನು ತೆಗಿತಾ ಇದ್ದೀನಿ ಇದನ್ನ. ಮೇಲ್ಗಡೆದೆಲ್ಲ ಈ ಥರ ತೆಗೆದ್ಬಿಟ್ಟು ಇದೇನು ಒಗರಿರುತ್ತೆ ಅಂತಲೇ ಏನೋ ಗೊತ್ತಿಲ್ಲ, ಇದೆಲ್ಲ ನೀಟಾಗಿ ತೆಗ್ಕೊಂಬಿಟ್ಟು ವೈಟ್ ವೈಟ್ ಇದೆಯಲ್ಲ ಈ ಥರ ಅಂದರೆ ಸಾಕೆಲ್ಲ ಹೋಗುತ್ತೆ.
ಸಿಹಿ ಸಾಂಬಾರು ಅಂತ ಏನು ಹೇಳ್ತೀವಲ್ಲ, ಇದು ನಮ್ಮ ಅತ್ತೆ ಮನೆ ಕಡೆ ಮಾಡೋದು ಕಡಿಮೆ. ಅವರು ಹೀರೆಕಾಯಿ ಹೀರೆಕಾಯಿನೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರೆ. ಅದು ಹುಳಿ ಮತ್ತು ಟೊಮೆಟೊ ಹಣ್ಣೆಲ್ಲ ಏನು ಹಾಕಲ್ಲ. ಹಾಗೆಯೇ ಬೇಳೆ ಹಾಕ್ಬಿಟ್ಟು ಹೀರೆಕಾಯಿ ಬೇಯಿಸಿ ಅದಕ್ಕೆ ಸ್ವಲ್ಪ ಹಾಲು ಹಾಕ್ತಾರೆ, ಸಾಂಬಾರು ಪುಡಿ ಹಾಕ್ತಾರೆ. ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಹಾಲು ಹಾಕ್ತಾರೆ, ಚೆನ್ನಾಗಿರುತ್ತೆ ಅದು. ನಾನು ಮಾಡ್ಕೊಂಡಿದ್ದೆ ನೆನ್ನೆ, ಅದೇ ಸಾಂಬಾರು ಮಾಡಿದ್ದು ಹೀರೆಕಾಯಿದು. ಅದಕ್ಕೆ ಇವತ್ತು ಪೆಟ್ಲಕಾಯಿ ಇದೆಯಲ್ಲ, ಇವತ್ತು ಸಾಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ತರಕಾರಿ ಸ್ವಲ್ಪ ಆಗುತ್ತೆ, ಹಾಗಾಗಿ ಸ್ವಲ್ಪ ಬೀನ್ಸ್ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಈ ಸಿಹಿ ಸಾಂಬಾರಿಗೆ ಹೀರೆಕಾಯಿ, ಬೀನ್ಸು ಮತ್ತು ಜವಳಿಕಾಯಿ ಇರುತ್ತಲ್ಲ, ಇಷ್ಟರಲ್ಲಿ ಮಾಡ್ಬೋದು. ಬೀನ್ಸು, ಹೀರೆಕಾಯಿ ಇವು ಬೇಯಿಸ್ಕೊಂಡ್ಬಿಡ್ತೀನಿ ನೀರು ಹಾಕ್ಬಿಟ್ಟು ಸ್ವಲ್ಪ. ಈ ಕಡೆ ಅನ್ನ ಆಗಿದೆ, ಈ ಕಡೆ ಮುದ್ದೆ ಹಿಟ್ಟು ಹಾಕಿದ್ದೀನಿ. ಬೇಗ ಇದನ್ನ ಒಂಚೂರು ಸಾಂಬಾರು ಮಾಡ್ಕೊಂಬಿಟ್ರೆ ರೆಡಿ ಆಗುತ್ತೆ. ಏ ನಮ್ಮ ಮನೆಯವ್ರ ನಂಬರ್, ಏ ಅವ್ರೇನು ಹೇಳ್ತಾರೆ, ನೋಡ್ತಾರೆ, ಮಾತ್ರೆ ಕೊಡ್ತಾರೆ, ಕಳಿಸ್ತಾರೆ. ಅವರು ನಾನು ಯಾರ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೆ.
ಹಾಗೆ ನಮ್ಮ ಫ್ರೆಂಡ್ ಕಾಲ್ ಮಾಡಿದ್ಲು, ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ಮಗನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಮತ್ತೆ ಕೇಳೋಕೆ ಕಾಲ್ ಮಾಡಿದ್ಲು. ಇವಳು ಫ್ರೆಂಡ್ ಅಂದರೆ ಚೈಲ್ಡ್ಹುಡ್ ಫ್ರೆಂಡ್. ನಾವೆಲ್ಲರೂ ಒಟ್ಟಿಗೆ ಓದಿದ್ದು, ಒಟ್ಟಿಗೆ ಟೈಲರಿಂಗೆಲ್ಲ ಕಲ್ತಿದ್ದು. ನಾವು ಮದುವೆಯಾಗಿ ಈಚೆ ಸೈಡ್ ಮನೆ ಕಟ್ಕೊಂಡ್ಮೇಲೆ ಇಲ್ಲಿ ಒಟ್ಟಿಗೆ ಭೇಟಿಯಾಗೋ ಥರ ಆಗ್ಬಿಡ್ತು. ತುಂಬ ಖುಷಿಯಾಯಿತು.
ನೋಡಿ, ಸಾಂಬಾರು ರೆಡಿಯಾಗಿ ಹೋಯ್ತು. ನಮ್ಮ ಅತ್ತೆ ಮಲ್ಕೊಂಡಿದ್ರು, ಹಂಗಾಗಿ ಊಟ ಏನೂ ಕೊಟ್ಟಿಲ್ಲ. ಇವಾಗ ಬಂದಿದ್ದಾರೆ ಊಟ ಮಾಡುವ. ಸಾಂಬಾರು ಖಾರದ ಪುಡಿ ಹಾಕ್ಬಿಟ್ಟಿನಿ. ಅವ್ರಿಗೆ ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ, ಅಲರ್ಜಿ ಇದೆಯಲ್ಲ ಸ್ಕಿನ್ನಿಂದು. ಹಸಿಮೆಣ್ಸಿನ್ಕಾಯಿ ಯಾವತ್ತಾದ್ರು ಮಾಡಿರೋ ತೋರಿಸಿದ್ರೆ ಅದನ್ನು ಮತ್ತೆ ಕೊಟ್ಟಿರಲ್ಲ, ಬೇರೆ ಏನಾದ್ರು ಇರ್ತೈತೆ ಅಡ್ಜಸ್ಟ್ಮೆಂಟ್ ಮಾಡಿರ್ತೀನಿ. ಮುದ್ದೆ ಮೊದಲೇ ಮಾಡಿಟ್ಟಿದ್ದು, ಹಂಗೆ ಎಲ್ಲ ಶೇಪ್ ಔಟ್ ಆಗ್ಬಿಟ್ಟಿದೆ. ಮೇಲೆ ಮೇಲೆ ಮುದ್ದೆ ಇಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರದ್ದು ಹಳ್ಳಿ ಕಡೆ ಮಾಡೋ ಸಾಂಬಾರು ಮುದ್ದೆ ಅಂದರೆ ನನಗಂತೂ ತುಂಬಾ ಇಷ್ಟ. ನನ್ನ ತಂಗಿ ಹೋದ್ರೆ ಜಾಸ್ತಿ ಇದೇ ಥರ ಸಾಂಬಾರು ಮಾಡೋದು, ಮುಳುಗಾಯಿ ಬಜ್ಜಿ ಮಾಡ್ತಾಳೆ, ಆಮೇಲೆ ಈ ಥರ ಸಿಹಿ ಸಾರು ಮಾಡೋದು, ಇಂಥ ಸಾಂಬಾರು ಜಾಸ್ತಿ ಮಾಡಿಕೊಟ್ಬಿಡ್ತಾಳೆ ನನಗೆ. ತುಂಬಾ ಚೆನ್ನಾಗಿದೆ.
ಇವಾಗ ನಮ್ಮ ಅತ್ತೆ ಮಾವನಿಗೆ ಊಟ ಕೊಟ್ಬಿಟ್ಟು ಅವ್ರಿಗೆ ಆಯ್ದು ನಾವು ಊಟ ಮಾಡ್ಕೊಂಡು ಮಕ್ಳಿಗೆ ಊಟ ಮಾಡಿಸೋಷ್ಟೊತ್ತಿಗೆ ಮೂರು ಗಂಟೆ ಆಗೋಯಿತು. ನಾನು ಡೈಲಿ ಇದೇ ಥರ ಇರುತ್ತೆ, ಮೂರು ಗಂಟೆ ಆಗುತ್ತೆ, ಕೆಲವೊಂದು ಸರಿ ಮೂರುವರೆ ಆಗುತ್ತೆ. ಟೈಮ್ ಎಷ್ಟು ಬೇಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಹೋಗುತ್ತೆ. ನಾವು ಎದ್ದೊಳೋದು ಐದು ಗಂಟೆಯಿಂದ ಹಿಡಿದು ಅವತ್ತು ಬೆಳಿಗ್ಗೆ ತಿಂಡಿ, ಮನೆ ಕೆಲಸ, ಪಾತ್ರೆ, ಬಟ್ಟೆ, ಮಕ್ಳು ಕಳಿಸೋದು, ಅದು ಇದು ಅಂದ್ಕೊಂಡು ಎಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನನಗೆ ಮೂರು ಗಂಟೆ ಮೂರುವರೆ ಆಗೋಗುತ್ತೆ. ಅಷ್ಟರಲ್ಲೇ ಸ್ವಲ್ಪ ಬರ್ತೀನಿ ರೆಸ್ಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಟ್ಟೆಗಳೆಲ್ಲ ಇರುತ್ತೆ ತೊಳೆದಿರ್ದು, ಅದನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಮಡಚಿ ಎಲ್ಲ ಎತ್ತಿಡ್ತೀನಿ. ಅಲ್ಲಿ ಒಂದು ಕಾಲು ಗಂಟೆ ಆಗಿಬಿಡುತ್ತೆ.
ಇಲ್ಲ ಹಾಗೆ ಬಿಟ್ಬಿಡ್ತೀನಿ. ಒಂದೊಂದು ಸರಿ ಸಂಜೆ ಮಡ್ಚ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸಂಜೆ ಮಡ್ಚೋಣ ಅಂತ ಹೇಳಿ ಬಿಟ್ಬಿಟ್ರೆ ಮಲ್ಕೊಂಡು ಮಲ್ಕೊಂಡು ಹಾಗೇ ಅವ್ರಿಗೆ ಸಂಜೆ ಆಯ್ತಂದರೆ ಮತ್ತೆ ಸೋಂಬೇರಿ ಮಕ್ಕಳು ಬಂದುಬಿಡ್ತಾರೆ, ಮತ್ತೆ ಮಡ್ಚೋಕ್ಕಾಗಲ್ಲ. ಈ ರೀತಿಯಾಗಿ ನಂದು ದಿನ ಟೈಮೆಲ್ಲ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಎಷ್ಟು ನಂದು ಕೆಲಸ ಆಗಿರುತ್ತೆ ಒಂದು ದಿನದ್ದು. ಆಮೇಲೆ ಏನಾದರೂ ಸ್ವಲ್ಪ ಹೊತ್ತು ನಾನು ಯೂಟ್ಯೂಬ್ ಏನಾರು ನೋಡ್ತೀನಿ, ಏನೇನಾಗಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ಒಂದು ಹತ್ತು ನಿಮಿಷ ಚೆಕ್ ಮಾಡಿಬಿಡ್ತೀನಿ. ಮಾಡ್ಕೊಂಬಿಟ್ಟು ನಾನು ಮತ್ತೆ ಏನಾದರೂ ವೀಡಿಯೋದು ಏನಾರು ಎಡಿಟಿಂಗ್ ಇದ್ದರೆ ಅಂತ ಹೇಳ್ಬಿಟ್ಟು ಅಲ್ಲಿ ಇವಾಗ ನಾಲ್ಕು ಗಂಟೆ ಆಗಿರುತ್ತೆ, ಮೂರು ಮುಕ್ಕಾಲು ನಾಲ್ಕು ಗಂಟೆ ಅಂದ್ಕೊಳ್ಳಿ. ನಾಲ್ಕು ಗಂಟೆಯಿಂದ ಒನ್ ಅವರ್ ಐದು ಗಂಟೆ ತನಕ ನಾನು ವೀಡಿಯೋದು ಏನಾರು ಇದ್ದರೆ ಎಲ್ಲ ಎಡಿಟ್ ಮಾಡ್ಕೊತ ಕೂತ್ಕೊತೀನಿ. ಡೈಲಿ ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಇಷ್ಟು ಮನೇಲಿ ಜನ ಎಲ್ಲರಿಗೂ ಅಷ್ಟೊಂದು ಜನ ಕೆಲಸ ಮಾಡ್ಕೊಂಡು ಮಾಡೋಕ್ಕೆ. ಯಾರಾದರೂ ಸ್ವಲ್ಪ ಎಲ್ಪಿಂಗ್ ಏನಾರು ಇದ್ದರೆ ಮಾಡ್ಬೋದೇನೋ ಗೊತ್ತಿಲ್ಲ ನನಗಷ್ಟು. ಅಂದ್ಕೊಂಡೆ ಎಲ್ಪಿಂಗ್ ಇದ್ದರೆ ಒಂಚೂರು ಬೇಗ ಬೇಗ ಆಗ್ಬಿಡುತ್ತೆ, ಮಾಡ್ಬೋದು ಅಂತಂದು. ಎಲ್ಲ ಒಬ್ಬರೇ ಮಾಡೋದ್ರಿಂದ ತುಂಬ ಕಷ್ಟ ಆಗುತ್ತೆ ಡೈಲಿ ವೀಡಿಯೋ ಹಾಕೋದು. ಹಾಗಾಗಿ ನನಗೆ ಯಾವಾಗ ಟೈಮ್ ಸಿಕ್ಕುತ್ತೆ ಆವಾಗ ಸ್ವಲ್ಪ ಸ್ವಲ್ಪ ನೋಡಿ ಅಡುಗೆದಾದರೂ ಆಯಿತು, ಇಲ್ಲ ಡೈಲಿ ವ್ಲಾಗೋದಾದರೂ ಆಯಿತು, ಈ ಥರ ಹಾಕ್ತೀನಿ. ಈ ಥರ ಇರುತ್ತೆ ನಂದು ಡೈಲಿ ಬೆಳಿಗ್ಗೆಯಿಂದ ಐದೂವರೆ ಐದು ಗಂಟೆಯಿಂದ ಹಿಡಿದು ಈ ಥರ ಸಂಜೆ ತನಕ ಇದಾಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Thank.